ನಮಸ್ಕಾರ ಸ್ನೇಹಿತರೆ, ಹಕ್ಕಿಗಳು ಸಾಮಾನ್ಯವಾಗಿ ಹುಲ್ಲಿನಿಂದ ಗೂಡನ್ನು ಕಟ್ಟುವುದನ್ನ ನೋಡಿದ್ದೀವಿ ನಾವು ಇಲ್ಲಿವರೆಗೆ.
ಹ್ಮ್ ಹೌದು ಸರ್.
ಆದರೆ ಇಲ್ಲಿ ಇರ್ತಕ್ಕಂಥ ಎರಡು ಹಕ್ಕಿಗಳು ಎಸ್ ಪಿ ರೋಡಿನಲ್ಲಿ ಇರುವಂತ ಪಟೇಲ್ ಟ್ರೇಡಿಂಗ್ ಕಂಪನಿ ಒಳಗಡೆ ಹೋಗಿ ದಾರದ ತುಂಡುಗಳನ್ನು ಹುಡುಕಾಡಿವೆ. ಇದನ್ನು ಗಮನಿಸಿದ ಅಂಗಡಿಯ ಮಾಲಕ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾರದ ತುಂಡುಗಳನ್ನ ಕಟ್ ಮಾಡಿ ಅಂಗಡಿಯ ಹೊರಗಡೆ ಹಾಕಿದ್ದಾನೆ. ಅಂಗಡಿ ಹೊರಗಡೆ ಇರ್ತಕ್ಕಂಥ ಮುಂದಿನ ಸ್ಥಳ ಹಾಕಿದ್ದಾನೆ. ಅಲ್ಲಿಂದ ಆ ಹಕ್ಕಿಗಳು ತಮಗೆ ಬೇಕಾಗಿರ್ತಕ್ಕಂಥ ದಾರದ ತುಂಡುಗಳನ್ನ ಆರಿಸಿಕೊಂಡು ಅಲ್ಲೇ ಪಕ್ಕದಲ್ಲಿ ಇರುವಂತ ಅಂಗಡಿ ಮೇಲ್ಗಡೆ ಇರ್ತಕ್ಕಂಥ ಸಜ್ಜೆಯ ಮೇಲೆ ತಮಗೆ ಬೇಕಾಗಿರ್ತಕ್ಕಂಥ ಗೂಡನ್ನು ಕಟ್ಟಲಿಕ್ಕೆ ನೋಡಿ ಕಟ್ತಾ ಇವೆ.
<laughs> ವಿಡಿಯೋನೇ ಮಾಡ್ತಾ ಇದ್ದೀನಿ.
ಇದು ನಗರ ಪಟ್ಟಣ ಪ್ರದೇಶದ ವಾತಾವರಣ. ಅದಕ್ಕಾಗಿ ನಾವು ನೀವೆಲ್ಲ ಪರಿಸರವನ್ನ ಉಳಿಸ್ಬೇಕು, ಪರಿಸರವನ್ನ ಉಳಿಸಬೇ ಬೆಳೆಸಬೇಕು, ಪರಿ ಪರಿಸರವನ್ನ ಉಳಿಸ ಉಳಿಸಬೇಕು, ಪರಿಸರವನ್ನ ಬೆಳೆಸಬೇಕು. ಎಂಬತ್ನಾಲ್ಕು ಕೋಟಿ ಜೀವರಾಶಿನೂ ಕೂಡ ಈ ಪರಿಸರದೊಂದಿಗೆ ಅವಿನಾಭಾವ ಸಂಬಂಧವನ್ನ ಹೊಂದಿದೆ. ಆ ಪರಿಸರ ಹಾಳಾಗದಂತೆ ನೋಡ್ಕೋಬೇಕು. ಈ ಭೂಮಿ ಮೇಲೆ ಪ್ರತಿಯೊಬ್ಬರಿಗೂ ಬದುಕುವ ಹಕ್ಕಿದೆ.